Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಗುರುವಾರ. ಸೊ ಬೆಳಗ್ಗೆ ಒಂದು 8 ಗಂಟೆ ಆಗ್ತಾ ಬರ್ತಾಯಿದೆ. ಸೊ ಕೆಳಗಡೆ ನಾನು ಮತ್ತೆ ಬ್ರೇಕ್ಫಾಸ್ಟ್ ಮಾಡ್ತೀನಿ, ಏನೂ ಮಾಡಬೇಡ ಅಂತ ಹೇಳಿದ್ರು. ಸೊ ಅದಕ್ಕೆ ನಾನು ಓಕೆ, ನನಗೂ ಅದೇ ಬೇಕಾಗಿತ್ತು ಅಂತ ನಾನು ಹ್ಞೂ ಅಂತ ಹೇಳಿದೆ. ಸೊ ಇವತ್ತು ನಾನು ಸ್ವಲ್ಪ ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂತ ಹೇಳಿ, ಮತ್ತು ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ಬೇಕಲ್ಲ, ಸೊ ಅದ್ರದ್ದು ಸೇರಿ ಸ್ವಲ್ಪ ಬೇಗನೆ ಕ್ಲೀನಿಂಗ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಮ್ಮ ಮನೆಯವರು ವಿಂಡೋ ಸ್ಕ್ರೀನ್ಸ್ ಎಲ್ಲ ರಿಮೂವ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ನಾನು ಅದನ್ನೆಲ್ಲ ವಾಶ್ ಮಾಡಬೇಕು, ಅನ್ನೋದಾದಮೇಲೆ ವಿಂಡೋಸ್ ಕ್ಲೀನ್ ಮಾಡಬೇಕು. TV unit, fan, fridge, kitchen. Kitchen ಏನು ಅಷ್ಟೊಂದು ಏನು ಮೆಸ್ಸಿಲ್ಲ, ನಾನು ರೀಸೆಂಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೆ. ಸೊ ಆಮೇಲೆ ಆಮೇಲೆ ಕಿಚನ್ನು, ಆಮೇಲೆ ಅದೇ ಇರುತ್ತಲ್ಲ ಎಲ್ಲ ಕ್ಲೀನಿಂಗ್ ಕೆಲಸಗಳು. ಸೊ ಅದನ್ನೆಲ್ಲ ಮಾಡೋಣ ಇವತ್ತು ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ರೀಸೆಂಟಾಗಿ ಮೂರು ಹಬ್ಬಕ್ಕೆ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೆ. ಸೊ ಏನು ಮಾಡಬೇಕು ಅಂತ ಅನಿಸುತ್ತೋ ಅದನ್ನು ಮಾಡ್ತೀನಿ. ಸೊ ನೆನ್ನೆ ಶಾಪಿಂಗ್ ಎಲ್ಲ ಮುಗೀತು. ಇನ್ನು ಹಬ್ಬ ಇನ್ನೊಂದು 2 ದಿನ ಇದೆ. ನನಗೆ ಫ್ರೂಟ್ಸು ಫ್ಲವರ್ಸು ಶಾಪಿಂಗ್ ಮಾಡಬೇಕು, ಅದು ಬಿಟ್ಟರೆ ಅಷ್ಟೇ. ಸೊ ವಿಂಡೋ ಸ್ಕ್ರೀನ್ಸ್ ಎಲ್ಲ ಒಗೆದು ಒಣಗಾಕಬೇಕು, ಆಮೇಲೆ ಬೆಡ್ಶೀಟ್ಸು ಅದೆಲ್ಲ ಒಗೆದಿರುತ್ತಲ್ಲ, ಸೊ ಆ ಕೆಲಸನ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿ ಇರೋ ಕೆಲಸನ ಇವಾಗ ಮಾಡ್ಕೊಬಿಡೋಣ ಅಂತ. ಸೊ ಇವಾಗ ಎಲ್ಲನೂ ವಾಶ್ ಮಾಡಿ ವಿಂಡೋಸ್ ಎಲ್ಲ ಕ್ಲೀನ್ ಮಾಡಿ ಏನೆಲ್ಲ ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನಿಮ್ಮದೆಲ್ಲ ವರಮಹಾಲಕ್ಷ್ಮಿ ಹಬ್ಬ ಕ್ಲೀನಿಂಗ್ ಸ್ಟಾರ್ಟ್ ಆಯಿತಾ ಹೇಳಿ. ಸೊ welcome back. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಸೊ ಬನ್ನಿ, let's start today's cleaning vlog.
ಈ ಹಬ್ಬ ಅಂದ್ರೇ ಕ್ಲೀನಿಂಗು. ಎಷ್ಟು ಕ್ಲೀನ್ ಮಾಡಿದ್ರೂ ಮುಗಿಯಲ್ಲ. ಪ್ರತಿದಿನ ಕ್ಲೀನ್ ಮಾಡಿದ್ರೂ ಎಲ್ಲೋ ಒಂದು ಮೂಲೆಯಲ್ಲಿ ಕ್ಲೀನ್ ಮಾಡೋದು ಇದ್ದೇ ಇರುತ್ತೆ. ಸೊ ನಾವು ಯೂಶ್ವಲಿ ವಿಂಡೋಸ್ನ ಹಬ್ಬಗಳ ಟೈಮಲ್ಲಿ ಮಾತ್ರ ಮಾಡೋದು. ಮಕ್ಕಳು ಬರ್ತಡೇನೋ, ಹಬ್ಬನೋ, ಯುಗಾದಿ ಹಬ್ಬನೋ ಆ ಥರದಲ್ಲಿ ಮಾಡೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಂಪಲ್ಸರಿಯಾಗಿ ಮಾಡ್ತೀವಿ. ನಮ್ಮದು ಸ್ವಲ್ಪ ಲಾಸ್ಟ್ ಮನೆ ಆಗಿರೋದ್ರಿಂದ ಧೂಳಂತೂ ವಿಪರೀತ. ಒಳಗಡೆ ಇರೋ ರೂಮಲ್ಲೆಲ್ಲ ಹೆಂಗೆ ಧೂಳು ಸೇರ್ಕೊಳ್ಳುತ್ತೆ ಅನ್ನೋದೇ ಗೊತ್ತಾಗಲ್ಲ, ಬಟ್ ಧೂಳಂತೂ ತುಂಬಾ ಇರುತ್ತೆ. ಸೊ ಅದೇ ಥರ ಮತ್ತೆ ಎಲ್ಲ ಕಡೆಯೂ ಹಂಗೆ ಆಗಿತ್ತು. TV unit, system unit, windows, kitchen ಇದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಬಟ್ ಕ್ಲೀನ್ ಮಾಡುವಂಥ ಭರದಲ್ಲಿ ನಾನು ರೆಕಾರ್ಡ್ ಮಾಡೋದು <laughs> ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಲಿಲ್ಲ, ಯಾಕಂದರೆ ಮೊದಲು ಕೆಲಸ ಆಗಲಿ ಅಂತ ಮೈಂಡಲ್ಲಿರುತ್ತಲ್ವ, ಅದಕ್ಕೆ. ಸೊ ನಾನು ಎಲ್ಲ ಕಿಟಕಿಗಳನ್ನ ಬೆಳಗ್ಗೆ ಯಶು ಸ್ಕೂಲ್ಗೆ ಹೋದ ತಕ್ಷಣವೇ ನಾನು ಸ್ಟಾರ್ಟ್ ಮಾಡಿದೆ. 1-2 ಅವರ್ಸಲ್ಲೆಲ್ಲ ಮುಗ್ದೋಯ್ತು. ಸೊ ಒಂದೊಂದು ದಿನ ಒಂದೊಂದು ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ಸೊ ಎಲ್ಲನೂ ಒಟ್ಟಿಗೆ ಮಾಡೋಕ್ಕಾಗಲ್ಲ, ಜೊತೆಗೆ ನಾನು ಶಾಪ್ಗೂ ಹೋಗಬೇಕಾಗಿರೋದ್ರಿಂದ ಒಂದೇ ದಿನ ಬೇಡ ಅಂತ ಹೇಳಿ ಒಂದಿನ ವಿಂಡೋಸ್ ಕೆಲಸ ಮುಗಿಸ್ಕೊಂಡೆ. ಅಂದರೆ ಸ್ಕ್ರೀನು ಎಲ್ಲ ವಾಶ್ ಮಾಡೋದು, ವಿಂಡೋಸ್ ಕ್ಲೀನ್ ಮಾಡೋದು ಈ ಥರ ಮಾಡಿಕೊಂಡೆ. ನೆಕ್ಸ್ಟ್ ಡೇ ಕಿಚನು, ಆಮೇಲೆ ಹಾಲು, ಆಮೇಲೆ ರೂಮ್ಗಳು ಆ ಥರ ಮಾಡಿಕೊಂಡೆ. ಮತ್ತು ಈ ಟಾಯ್ಲೆಟ್ಸ್ ಎಷ್ಟೇ ನಾವು ಕ್ಲೀನಾಗಿ ಇಡೋಕ್ಕೆ ಟ್ರೈ ಮಾಡಿದ್ರು, ಬಾತ್ರೂಮ್ ಆಗಲಿ ಟಾಯ್ಲೆಟ್ ಆಗಲಿ ಇದೆಲ್ಲನೂ ಮತ್ತೆ ಮತ್ತೆ ವೀಕ್ಲಿ ಒನ್ಸ್ ಮಾಡ್ತಾನೆ ಇರಬೇಕು. ಮತ್ತು ಡೀಪ್ ಕ್ಲೀನ್ ಮಾಡೋದೆ ಅಂತಲೇ ಹೇಳ್ಬೋದು. ಸೊ ಅಷ್ಟೇ ಫ್ರೆಂಡ್ಸ್, ನನ್ನ ಹಬ್ಬದ ಕ್ಲೀನಿಂಗು. ಮತ್ತು ಕಿಚನಲ್ಲಿರುವಂಥ ಪಾತ್ರೆಗಳು ಮತ್ತು ಈ ಪ್ಯಾಂಟ್ರಿ ಯೂನಿಟಲ್ಲಿರುವಂಥ ಬಾಕ್ಸ್ಗಳು ಜೊತೆಗೆ ರೆಫ್ರಿಜ್ರೇಟರ್ ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹಬ್ಬದ ರೂಟೀನ ಮುಗಿಸಿದ್ದೀನಿ. ನೆಕ್ಸ್ಟು ಹಬ್ಬದ ತಿಂಡಿಗಳನ್ನ ಪ್ರಿಪೇರ್ ಮಾಡಬೇಕು.
ಸೊ ಫ್ರೆಂಡ್ಸ್, welcome back. ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ ಮಾತ್ರ ಕ್ಲೀನಿಂಗ್ ವ್ಲಾಗ್ದು ಶೇರ್ ಮಾಡಿದ್ದೀನಿ. ಹಾಗೆ ಇವತ್ತು ವಿಡಿಯೋ ಪೋಸ್ಟ್ ಮಾಡಿದ್ರಲ್ಲಿ ಮನೆ ಡೀಪ್ ಕ್ಲೀನ್ ಮಾಡಿ ವರಮಹಾಲಕ್ಷ್ಮಿ ಹಬ್ಬದ ಪೂಜೆ ಮಾಡಬೇಕಾ ಅಂತ ಕೇಳಿದ್ರಿ. ಎಸ್, ಯಾಕಂದರೆ ವರಮಹಾಲಕ್ಷ್ಮಿ ಪೂಜೆನ ಅಂಟು ಮುಂಟಿಲ್ಲದೆ ಮಾಡಬೇಕಂತ ಹೇಳ್ತಾರೆ. ಅಂದರೆ ಇವಾಗ ನಾರ್ಮಲಾಗಿ ಹೆಣ್ಮಕ್ಳು ಮಂತ್ಲಿ ಏನು ಪೀರಿಯಡ್ಸ್ ಆಗಿರ್ತಾರೆ, ಸೊ ಅದನ್ನು ಮಡಿ ಮಾಡಬೇಕು. ಜೊತೆಗೆ ಈ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಮಾಡಿರ್ತೀವಲ್ಲ, ಸೊ ಅದರಿಂದ ಎಲ್ಲ ನೀಟಾಗಿ ಡೀಪ್ ಕ್ಲೀನ್ ಮಾಡಿ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಮೊದಲಿಂದ ಇದೇ ಫಾಲೋ ಮಾಡ್ಕೊ ಬಂದಿರೋದು. ಸೊ ಅದಕ್ಕೆ ನಾನು ಕೂಡ ಹಾಗೆ ಮಾಡ್ತೀನಿ ಅಷ್ಟೇ. ಸೊ ಇವಾಗ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಶಾಪ್ ಮಾಡ್ಕೊಬಂದೆ ಚಿಕ್ಕಪೇಟೆನಲ್ಲಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೆ ಮೊದಲು ಇದು ಬಂದು ಹೊಸ ನೈಟಿ ಹೇಗಿದೆ, ಕಲರ್ ಚೆನ್ನಾಗಿದೆ ಅಲ್ಲ? ಸೊ ತುಂಬ ಜನ ಕೇಳ್ತೀರ ನಿಮ್ಮ ನೈಟಿ ಕಲೆಕ್ಷನ್ ವೀಡಿಯೋ ಮಾಡಿ ಅಂತ. ಸೊ ಏನಿಲ್ಲ, ನಾನು ಹಾಕೊಳ್ಳೋದಷ್ಟೇ ನನ್ನ ಹತ್ರ ಇರೋದು, ಏನು ಯಾವುದೂ ಸ್ಪೆಷಲ್ ಆಗಿಲ್ಲ. ಇದು ಮಾತ್ರ ಮೂರು ಹೊಸ್ದಾಗಿ ತೊಗೊಂಡಿದ್ದೀನಿ, ನಮ್ಮ ಶಾಪ್ದೇನೆ ಇದು. ನನಗೇನಂದರೆ ನೈಟಿನೇ ಕಂಫರ್ಟಬಲ್ಲು. ಸೊ ನನಗೆ ಈ ಬೇರೆದೆಲ್ಲ ಏನು ಮನೇಲಿ ಅಷ್ಟು ಇಷ್ಟ ಆಗಲ್ಲ, ಈಸಿಯಾಗಿರಬೇಕು ಅಂದರೆ ನೈಟಿನೇ ಬೇಕು ಅನಿಸುತ್ತೆ. ಸೊ ಹೊಸದಾಗಿ ಇನ್ನೆರಡು ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಯಾವಾಗಾದರೂ ಹಾಕ್ಕೊಂಡಾಗ ಶೇರ್ ಮಾಡ್ತೀನಿ. ಸೊ ನಮ್ಮ ಶಾಪಲ್ಲೇ ಸಿಗುತ್ತೆ. ಇದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಮಸ್ಲಿನ್ ಕ್ಲಾತ್ ಇದು. So premium quality, L, XL, XXL, 3XLವರೆಗೂ ಸಿಗುತ್ತೆ. 650 ಕಾಸ್ಟ್ ಆಗುತ್ತೆ. ಸೊ ಬೇಕಿದ್ದರೆ ಯಾರಾದರೂ ಯಶ್ ಫ್ಯಾಷನ್ ನಂಬರ್ಗೆ ಮೆಸೇಜ್ ಮಾಡಿ, ನೈಟಿ ಕಲೆಕ್ಷನ್ಸ್ ಕಳಿಸ್ಕೊಡ್ತೀನಿ, ಓಕೆನಾ? ಸೊ ಇವಾಗ ಏನೆಲ್ಲ ತೊಗೊಬಿಟ್ಟು ಬಂದೆ ಅಂತ ತೋರಿಸ್ತೀನಿ. ಸೊ ನಾನು ಯಾವುದೂ ಸಪ್ರೇಟಾಗಿ ಇಟ್ಟಿಲ್ಲ, ಯಾಕಂದರೆ ಅವತ್ತಿನ ದಿನ ಹುಡ್ಕೋಕೆ ಕಷ್ಟ ಆಗುತ್ತೆ ಅಂತ ಎಲ್ಲ ಎಲ್ಲ ಒಂದೇ ಕವರ್ಗೆ ಹಾಕ್ಬಿಟ್ಟು ಇಟ್ಬಿಟ್ಟಿದ್ದೀನಿ. ಸೊ ಏನಪ್ಪ ಅಂದರೆ ಫಸ್ಟಿಗೆ ಇದೆಲ್ಲ ಗ್ರಂಥಿಗೆ ಅಂಗಡೀಲಿ ತಗೊಂಡಿರುವಂಥ ಸಾಮಗ್ರಿಗಳು. ಮೇ ಬಿ ಇದನ್ನು ನಿಂತ್ಕೊಂಡು ತೋರ್ಸೋಕ್ಕಿಂತ ಕುತ್ಕೊಂಡು ತೋರಿಸ್ಬಿಡ್ತೀನಿ, ಓಕೆನಾ? ಸೊ ಎಸ್ ಫ್ರೆಂಡ್ಸ್, ಇವಾಗ ನಾನು ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಸೊ ಇದು ಗ್ರಂಥಿಗೆ ಅಂಗಡಿಗಳಲ್ಲಿ ತಗೊಬಂದು, ಅಂದರೆ ಮಾರ್ಕೆಟ್ಗೆ ಹೋಗಿದ್ನಲ್ಲ ಅಲ್ಲೇ ಎಲ್ಲ ತೊಗೊಬಂದಿದ್ದು. ಗೊತ್ತಿಲ್ಲ ಸ್ಕ್ರೀನ್ ಯಾಕೆ ಬ್ಲಿಂಕ್ ಆಗ್ತಾಯಿದೆ ಅಂತ. ಓಕೆ, ಇವಾಗ ಸರಿ ಆಯಿತು.
ಸೊ ನೋಡಿ, ನಾನು ರಿಟರ್ನ್ ಗಿಫ್ಟ್ ತಂದಿದ್ದೀನಲ್ಲ, ಅದರೊಳಗಡೆ ಹಾಕೋಕ್ಕೆ ಅಂತ ಹೇಳಿ ಇದನ್ನು ತೊಗೊಬಂದಿದ್ದೀನಿ. ಬಳೆ ಬಿಚ್ಚೋಲೆ ಇದು ಮುತ್ತೈದೆಯರಿಗೆ ಕೊಟ್ಟರೆ ತುಂಬ ಒಳ್ಳೆಯದು. ನಾನು ರಿಟರ್ನ್ ಗಿಫ್ಟ್ ಏನು ಪ್ಲ್ಯಾನ್ ಮಾಡಿದ್ದೀನಿ ಅದನ್ನು 12 ಜನಕ್ಕೆ, ಅಂದರೆ ನನ್ನ ಶಕ್ತಿ ಎಷ್ಟಿರುತ್ತೋ ಅಷ್ಟು ಜನ ಕೊಡಬೇಕು ಅಂತಲೇ ತಂದಿದ್ದೀನಿ. ಸೊ 12 ಬಳೆ ಬಿಚ್ಚೋಲೆ, ಒಂದೆರಡು ಎಕ್ಸ್ಟ್ರಾ ದೇವ್ರ ಮುಂದೆ ಇಡೋಕ್ಕೆ ಅಂತ ಅಷ್ಟೇ. ಆ್ಯಂಡ್ ಅದಾದಮೇಲೆ ಬಾಸ್ಕೆಟ್ ಒಳಗಡೆ ಹಾಕೋಕ್ಕೆ ನಾನು ತೋರಿಸ್ತೀನಿ ರಿಟರ್ನ್ ಗಿಫ್ಟ್ ಪ್ಯಾಕ್ ಮಾಡೋವಾಗ. ಸೊ ಈ ಅರಿಶಿನ ಕುಂಕುಮದ್ದು ಚಿಕ್ಕ ಚಿಕ್ಕ ಬಾಟ್ಲುಗಳು, ಮತ್ತು ಕುಂಕುಮ ಕೊಡೋದಕ್ಕೆ ಎಲೆ ಅಡಿಕೆ, ಮತ್ತು ಇದು ಕಳ್ಶಕ್ಕೆ ಹಾಕೋದು, ಇದು ಕಲ್ಸಕ್ಕರೆ, ಖರ್ಜೂರ, ಡ್ರೈ ಫ್ರೂಟ್ಸು, ಇದು ಕಳ್ಶಕ್ಕೆ ಹಾಕೋ ಸಾಮಗ್ರಿ ಕೊಡಿ ಅಂದರೆ ಅವ್ರು ಕೊಡ್ತಾರೆ. ಆ್ಯಂಡ್ ಅದಾದಮೇಲೆ ಇದು ಒಂದು ಬಟ್ಲಡಿಕೆ. ಸೊ ಇನ್ನೊಂದು ಮೇನ್ ಥಿಂಗ್ ಏನಪ್ಪ ಅಂದರೆ ಇದು ಜೇನುತುಪ್ಪ. ಮೇನ್ ಥಿಂಗು ನಾನು ಆಲ್ರೆಡಿ ಹಳೆ ವ್ಲಾಗ್ಸಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಸೊ ಈ ನೋಡಿ, ಇದು ಬಂದು ಕಮಲದ ಬೀಜ, ಇದು ಕವಡೆ, ಇದು ಬಂದು ಗೋಮತಿ ಚಕ್ರ, ಆಮೇಲೆ ಇದು ಗುಲ್ಗಂಜಿ. ಸೊ ನೋಡ್ಬೋದು, ಇದ್ರ ಜೊತೆಗೆ ಶಂಕು ಒಂದು ಸಪ್ರೇಟ್ ತಂದಿದ್ದೀನಿ ನಾನು. ಆ ಅಂಗಡೀಲಿ ಶಂಕು ಸಿಕ್ಕಲಿಲ್ಲ. ಇದ್ರ ಜೊತೆ ಬಟ್ಲಕ್ಕೆ ಡ್ರೈ ಫ್ರೂಟ್ಸ್ ಇದೆಲ್ಲ ಕಳ್ಶಕ್ಕೆ ಹಾಕಿಟ್ರೆ ತುಂಬ ಒಳ್ಳೆಯದು, ಅಂದರೆ ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತಾರೆ. ಸೊ ಇದೆಲ್ಲ ನಾನು ಅವತ್ತಿನ ದಿನ ಹೋಗಿ ತರೋಕ್ಕಾಗಲ್ಲ ಅಂತ ಹೋಗಿದ್ದಾಗಲೇ ಒಟ್ಟಿಗೆ ತೊಗೊಬಂದೆ. ಸೊ ಇದಿಷ್ಟು ಪೂಜೆ ಸಾಮಗ್ರಿಗಳು, ಓಕೆನಾ. ಸೊ ಈ ಬ್ಯಾಸ್ಕೆಟ್ಗಳು ತೊಗೊಬಿಟ್ಟು ಬಂದಿದೆ ನಾನು. ಯಾಕೆ ಅಂತ ಹೇಳಿದ್ರೆ, ಈ ಗೋಧಿ ಹುಲ್ಲು ಬೇಯಿಸೋದು ಒಂದು ನನಗೆ ಒಂದು 4-5 ವರ್ಷದಿಂದ ಮೈಂಡಲ್ಲಿದೆ, ಬಟ್ ಅದು ಎಕ್ಸಿಕ್ಯೂಟ್ ಮಾಡೋಕ್ಕಾಗ್ತಿಲ್ಲ. ನೋಡೋಣ, ನೆಕ್ಸ್ಟ್ ಇಯರ್ ಯೂಸ್ ಆಗ್ಬೋದು. ಯಾಕಂದರೆ ಈಗ 4-5 ದಿನ ಇದೆ ಹಬ್ಬ. ಸೊ ಇವಾಗ ಹಾಕಿದ್ರೆ ಅದು ಬರೋಲ್ಲ. ಸೊ ಅದಕ್ಕೆ ಹಾಗೆ ಎತ್ತಿ ಇಡ್ತೀನಿ, ನೆಕ್ಸ್ಟ್ ಇಯರ್ ಟ್ರೈ ಮಾಡ್ತೀನಿ. ಸೊ ಇದು ಗೋಧಿ ಹುಲ್ಲಿಗೆ ಅಂತ 6 ಬ್ಯಾಸ್ಕೆಟ್ ತಂದಿದ್ದೆ. ನಮ್ಮ ಮಕ್ಕಳು ಒಂದೆಲ್ಲೋ ಹಾಕ್ಬಿಟ್ಟವ್ರೆ. ಸೊ ಇನ್ನು ನೆಕ್ಸ್ಟ್ ಇಯರ್ಗೆ ಇದನ್ನು ಯೂಸ್ ಮಾಡ್ಕೋತೀನಿ. ಸೊ ಇದು ಬಂದು ಬ್ಯಾಕ್ ಡ್ರಾಪ್ ತೊಗೊಬಂದಿದ್ದೀನಿ. ಈ ಸರಿ ಬಾಳೆ ಎಲೆ ಎಲ್ಲ ಇಟ್ಟು ಮಾಡೋದು ಸ್ವಲ್ಪ ನಮಗೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ, ಅದಕ್ಕೆ ಈ ಬ್ಯಾಕ್ ಡ್ರಾಪ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ. ಸೊ ನೋಡಿ, ಇಲ್ಲಿ ಇದೆಯಲ್ಲ, ಇದರಲ್ಲಿ ಹಾರದ ಹಾಕಿರೋದೆಲ್ಲ ಇತ್ತು, ಬಟ್ ನಾವೇ ಹೂವು ಎಲ್ಲ ಹಾಕೋಣ, ನಾನು ತೋರಣ ಎಲ್ಲ ತೊಗೊಬಂದಿದ್ದೀನಿ, ತೋರಿಸ್ತೀನಿ. ಸೊ ಹಾಕೋಣ ಅಂತೇಳಿ ಪ್ಲೇನ್ ಇರೋದು ತೊಗೊಬಂದೆ. ಇದು 550 ಏನೋ ಕೊಟ್ಬಿಟ್ಟು ತಂದೆ, ಚಿಕ್ಕಪೇಟೆಯಲ್ಲೇ ತಂದಿದ್ದು.
ಮತ್ತು ನಾನು ಮೇಯ್ನ್ ಚಿಕ್ಕಪೇಟೆಗೆ ಹೋಗಿದ್ದೆ ತೋರಣ ತೊಗೊಬರೋಕ್ಕೆ. ನನ್ನ ಮೈಂಡಲ್ಲಿ ಒಂದು ಕಾನ್ಸೆಪ್ಟ್ ಇತ್ತು, ಲೈಕ್ ವೈಟ್ ಮತ್ತು ಪಿಂಕ್ ಕಲರ್ ಫ್ಲವರ್ ಈಗ ನಾನು ದೇವ್ರಿಗೆ ಹಾಕ್ತೀನಲ್ಲ ಕಣಗ್ಲೆ ಹೂವು, ಆ ಥರದ್ದು ಸಿಗುತ್ತೆ ಪಿಂಕ್ ಕಲರಲ್ಲಿ ಮತ್ತು ವೈಟ್ ಕಲರ್ ಮಿಕ್ಸಲ್ಲಿ ಅಂದ್ಕೊಂಡೆ. ಬಟ್ ಅದೆಲ್ಲಿ ಹುಡುಕ್ತೆ, ಒಂದು 20 ಅಂಗಡಿ ತೋರಣ ಅಂಗಡಿ ಹುಡ್ಕಿದ್ದೀನಿ ಈ ರಾಜ ಮಾರ್ಕೆಟಲ್ಲೆಲ್ಲ, ಬಟ್ ಸಿಕ್ಕಲಿಲ್ಲ. ಅದು ಒಂದು ಬೇಜಾರಾಯಿತು. ಸೊ ಫೈನಲಿ ಈ ತೋರಣ ತೊಗೊಬಿಟ್ಟು ಬಂದೆ. ಇದು ಒಂದು ಸ್ವಲ್ಪ ಸ್ಯಾಟಿಸ್ಫೈ ಆಯಿತು, ಬಟ್ ಅದು ಸಿಕ್ಕಿದ್ರೆ ಇನ್ನೂ ಖುಷಿಯಾಗೋದ ಏನೋ ನೋಡಿ. ಸೊ ಈ ಥರ ಇದೆ. ಇದು ನಾನು ಬ್ಯಾಕ್ ಡ್ರಾಪ್ಗೆ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ ಹೆಂಗೆ ಕಾಣುತ್ತೋ ಅಂತ. ಅಂದರೆ ಗ್ರೀನ್ ಮೇಲೆ ಚೆನ್ನಾಗಿ ಕಾಣ್ಬೋದು ಅಂತ ಅಂದ್ಕೊಂಡಿದ್ದೀನಿ, not sure. ನಾನು ಹಬ್ಬಕ್ಕೆ ಯೂಸ್ ಮಾಡಿ ಆಮೇಲೆ ಇಲ್ಲಿ ದೇವ್ರ ಮನೆಗೆ ಹಾಕ್ತೀನಿ ಇದನ್ನು. ಇದ್ರದ್ದು ಬೆಲೆ 1800 ಹೇಳಿದ್ರು, ನಾನು 1500 ಕೊಟ್ಬಿಟ್ಟು ಇದನ್ನು ತೊಗೊಬಂದೆ. ಸೊ ಜಾಸ್ತಿ ಬಟ್ಟೆ ನೋಡಿ, ಈಗೆಲ್ಲ ಫ್ರಿಲ್ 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 ಇದೆಯಲ್ಲ, ತುಂಬ ಬಟ್ಟೆ ಹೆವಿ ಬೀಳುತ್ತೆ ಅಂತ ಹೇಳಿ ಕಾಸ್ಟ್ ಜಾಸ್ತಿ ಅಂತೆ. ನಾನು ಏನಕ್ಕೆ ಅಷ್ಟೊಂದು ಅಂತ ಕೇಳಿದೆ, ಅವ್ರು ಹೇಳಿದ್ರು ಹಂಗಂತ. ಮತ್ತು ನಾವು ಹೋಗಿದಾಗ ಚಿಕ್ಕಪೇಟೆಯಲ್ಲೆಲ್ಲ sold out sold out sold out ಅಂದಿದೆ. ಸೊ ನಂಗೆ ಅದೊಂದು ಸ್ವಲ್ಪ ಬೇಜಾರಾಯಿತು. ನಾನು ಅಲ್ಲೇ ಸುತ್ತಾ ಇದ್ದೆ ಅಷ್ಟು ದಿನ, ಮುಂಚೆನೇ ಒಂದ್ಸರಿ ವಿಸಿಟ್ ಮಾಡಬೇಕಾಗಿತ್ತು ಅಂತ ಅನಿಸ್ತು ಅಷ್ಟೇ, ಇನ್ನೇನಿಲ್ಲ ಗೈಸ್. ಸೊ ಅದೊಂದು. ನೆಕ್ಸ್ಟು ಇದು ಬಾಳೆ ಕಂಬ ಚುಚ್ಚುತ್ತಾರಲ್ಲ ಅದು, ಇದಿರಲಿಲ್ಲ ನಮ್ಮ ಮನೆಯಲ್ಲಿ, ತಗೋಬೇಕಂತ ಆಗ್ತಾಯಿರಲಿಲ್ಲ. ಸೊ ಒಂದು ಜೊತೆಗೆ 100 ರೂಪಾಯಿ. ಸೊ ಇದು ಮಾರ್ಕೆಟಲ್ಲೇ ತಂದೆ. ಈ ಗೆಜ್ಜೆ ವಸ್ತ್ರ ಅದೆಲ್ಲ ಮೊದಲೇ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದಾದಮೇಲೆ ನನಗೆ ಬ್ಯಾಕ್ ಡ್ರಾಪ್ಗೆ ಹಾಕೋದಕ್ಕೆ ಈ ಥರ ಮಾಲೆಗಳು ತಗೊಳ್ಳೋಣ ಅಂತ ಅನ್ನಿಸ್ತು. ಇದು ದೊಡ್ಡ ದೊಡ್ಡದು ಒಂದು ಪೇರ್ 350. ಸೊ ಇದನ್ನು ಒಂದು ಪೇರ್ ತೊಗೊಂಡೆ. ಆ್ಯಂಡ್ ಅದಾದಮೇಲೆ ನೋಡಿ, ಇದು ಒಂದು ಪೇರು ದೊಡ್ಡ ದೊಡ್ಡದು. ಅದಾದಮೇಲೆ ಚಿಕ್ಕ ಚಿಕ್ಕದು ಒಂದು 4-5 ತೊಗೊಂಡಿದ್ದೀನಿ. ಇದೇ ಚೆನ್ನಾಗಿ ಕಾಣುತ್ತೆ ಅಂತ ನಂಗೆ ಅನಿಸುತ್ತೆ. ಇದನ್ನೇ ಹಾಕ್ತೀನೋ ಅದನ್ನು ಯೂಸ್ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಬ್ಯಾಕ್ ಡ್ರಾಪ್ ಜೊತೆಗೆ ಒಂದು ತೋರಣ ಹಾಕ್ತೀನಿ, ಓಕೆನಾ. ಸೊ ನೆಕ್ಸ್ಟ್ ಇದು ಒಂದು ಲೈಟ್ ತೊಗೊಬಿಟ್ಟು ಬಂದೆ. ಲೈಟ್ ಇತ್ತು ನಮ್ಮ ಮನೇಲಿ, ಬಟ್ ಅದು ಹಾಳಾಗಿತ್ತು. ಸೊ ಇದು ಒಂದು ದೊಡ್ಡದು, ತುಂಬ ದೊಡ್ಡದಿದೆ ಇದು. ಸೊ ಒಂದು ಪ್ಲಗ್ ಮಾಡಿದ್ರೆ ಸಾಕು. ನಮ್ಮ ಮನೇಲಿ ಎರಡಿತ್ತು, ಎರಡೂ ಪ್ಲಗ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಇದು 350 ಸಮಥಿಂಗು, ತುಂಬ ದೊಡ್ಡದಿದೆ, ಓಕೆನಾ. 120ಗೆಲ್ಲ ಚಿಕ್ಕ ಚಿಕ್ಕದು ಸಿಗುತ್ತಂತೆ. ಲಾಸ್ಟ್ ಟೈಮ್ ನಮ್ಮ ಅಪ್ಪಾಜಿ ಕೈಲಿ ತರಿಸ್ಕೊಂಡಿದ್ದೆ ನಾನು, ಬಟ್ ಈ ಸರಿ ನಾವು ಚಿಕ್ಕಪೇಟೆಯಲ್ಲೇ ತೊಗೊಬಿಟ್ಟು ಬಂದ್ವಿ. Last but not the least return gifts. ನಾನು ಈ ಥರ ಟ್ರೇ ತೊಗೊಬಿಟ್ಟು ಬಂದಿದ್ದೀನಿ. ಸೊ ಇದರಲ್ಲಿ ಏನಪ್ಪ ಅಂದರೆ ಬಳೆ ಮತ್ತು ಚಿಕ್ಕ ಚಿಕ್ಕದು ಅಂದರೆ
ಅರಿಶಿನ ಕುಂಕುಮದ್ದು ಮತ್ತು ಬಳೆ ಮತ್ತು ಬ್ಲೌಸ್ ಪೀಸು ಜೊತೆಗೆ ಒಂದು ಮೂರು ಥರ ಹಣ್ಣು, ಇದಿಷ್ಟನ್ನು ಇಟ್ಬಿಟ್ಟು ಒಂದು ಬ್ಯಾಸ್ಕೆಟ್ ಥರ ಮಾಡಿ ಈ ನೆಟ್ಟೆಡ್ ಫ್ಯಾಬ್ರಿಕ್ ತೊಗೊಬಂದಿದ್ದೀನಿ. ಸೊ ಇದನ್ನು ಕವರ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕೋದು, ಒಂದು ಫ್ಲವರ್ ಥರ ಬ್ರೋಚ್ ಥರ ಮಾಡೋದಂತ ಅಂದ್ಕೊಂಡಿದ್ದೀನಿ. ಸೊ ಈ ಐಡಿಯಾ ನನಗೆ ಒಂದು ಸಿಲ್ವರ್ ಕಾಯಿನ್ ಹಾಕಬೇಕು ಅಂತ ನಾನು ಅಂದ್ಕೊಂಡಿದ್ದೆ, ಲಕ್ಷ್ಮಿ ಕಾಯಿನು. ಬಟ್ ನನಗೆ ತಿಳಿದವ್ರು ಹೇಳಿದ್ರು ಕಾಯಿನ್ ಕೊಡಬಾರ್ದು, ಅದರಲ್ಲೂ ಸಿಲ್ವರ್ ಕೊಟ್ಟು ಕಳ್ಕೊಬಾರ್ದು, ಮನೇಲಿರೋ ಲಕ್ಷ್ಮಿ ಹೊರ್ಟೋಗುತ್ತೆ ಅಂತ. ನನಗೆ ಅದು ಹೌದಾ ಅಂತ ಅನಿಸ್ತು. ಸೊ ಅದಕ್ಕೆ ಕಾಯಿನ್ ಬೇಡ ಅಂತ ಅಂದ್ಕೊಂಡೆ. ಬಟ್ ಇದನ್ನೇ ಕೊಡ್ತೀನಿ. ಮೂರು ಥರ ಹಣ್ಣು, ಎಲೆ ಅಡಿಕೆ ತಟ್ಟೆಲೇ ಕೊಟ್ಟಿರ್ತೀವಲ್ಲ, ಸೊ ಅರಿಶಿನ, ಬಳೆ ಬಿಚ್ಚೋಲೆ, ಬಳೆ, ಅರಿಶಿನ ಕುಂಕುಮ ಮತ್ತು ಒಂದು ಬ್ಲೌಸ್ ಪೀಸು ಇದಾಕಿ ಗ್ರೀನ್ ಕಲರ್ ಏನು ನೆಟ್ಟೆಡ್ ಕ್ಲಾತಲ್ಲಿ ಕವರ್ ಮಾಡಿ ಬ್ರೋಚ್ ಥರ ಮಾಡಿ ಒಬ್ಬೊಬ್ರಿಗೆ ಒಂದೊಂದು ಕೊಡೋದು ಅಂತ. ಸೊ ಇಲ್ಲಿ ಟೋಟಲ್ 12 ತಂದಿದ್ದೀನಿ, 12 ಜನ ಮುತ್ತೈದೆಯರಿಗೆ ಕೊಡೋದು. ನನ್ನ ಶಕ್ತಿ ಅಷ್ಟು ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ನೆಕ್ಸ್ಟು ಈ ಥರ ಪ್ಲೇಟ್ಸ್ ತೊಗೊಬಂದಿದ್ದೀನಿ. ಇದು ಸ್ವಲ್ಪ ಇದಕ್ಕಿಂತ ಸ್ವಲ್ಪ ಕಾಸ್ಟ್ಲಿ ಅಷ್ಟೇ. ಸೊ ಇದರಲ್ಲಿ ಏನಪ್ಪ ಅಂದರೆ ನಾವು ಹಣ್ಣು ಫ್ರೂಟ್ಸ್ ಎಲ್ಲ ದೇವ್ರ ಮುಂದೆ ಇಡೋದಕ್ಕೆ ಅಂತ ಇದು ಒಂದು 15 ತಗೊಬಿಟ್ಟು ಬಂದಿದ್ದೀನಿ. ಸೊ ಫ್ರೂಟ್ಸು ಹಣ್ಣೆಲ್ಲ ಒಂದೇ ಥರ ತಟ್ಟೆಲಿ ಹಾಕಿಟ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಇದನ್ನು ತೊಗೊಬಂದಿದ್ದೀನಿ. ಏನೇನೋ ಪ್ಲ್ಯಾನ್ ಮಾಡಿದ್ದೆ, ಬಟ್ ಯಾವುದೂ ಆನ್ ಟೈಮ್ಗೆ ಎಕ್ಸಿಕ್ಯೂಟ್ ಆಗಲ್ಲ ಅಂತಾರಲ್ಲ, ಹಾಗೆ ನನಗೂ ಆಗಿರೋದು. ಸೊ ಇನ್ನೂ ನಂಗೆ ಏನೇನೋ ಮೈಂಡಲ್ಲಿತ್ತು. ಮತ್ತು ಇನ್ನೂ ಏನು ಫೇಸ್ ಪೇಂಟಿಂಗ್ ಮಾಡಿಸ್ಬೇಕು ಈಗ, ಅದೇನೋ ಅಂತಾರಲ್ಲ ತಂಜಾವೂರು ಪೇಂಟಿಂಗ್, ಸೊ ಅದನ್ನು ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ, ಟೈಮ್ ಸಾಕಾಗಲಿಲ್ಲ. ಮತ್ತು ಇವಾಗಂತೂ ಇನ್ಸ್ಟಾಗ್ರಾಮಲ್ಲಿ ಮುಖವಾಡದ್ದು ಅಲಂಕಾರ ಆ ಥರ ತೊಗೋಬೇಕು ಅಂದ್ಕೊಂಡ್ವಿ, ಬಟ್ ಅಲ್ಲಿ ಶಾಪ್ ತುಂಬ ರಶ್ಶು, ಸೊ ಅದಕ್ಕೆ ಅದು ಆಗಲಿಲ್ಲ. ನಮ್ಮ ಹತ್ರ ಇರೋದನ್ನೇ ಅಡ್ಜಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಇನ್ನು ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಇಷ್ಟು ನನ್ನ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗು. ಸೊ ನನಗೆ ಏನೇನು ಮೈಂಡಲ್ಲಿತ್ತು ಅದಷ್ಟನ್ನು ತೊಗೊಬಿಟ್ಟು ಬಂದಿದ್ದೀನಿ. ಸೊ ಇನ್ನು ಫ್ರೂಟ್ಸು ಫ್ಲವರ್ಸ್ ಎಲ್ಲ ಹಬ್ಬದ 2 ದಿನ ಇರೋಂಗೆ ಅನ್ನಂಗೆ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀವಿ, ಪ್ಲ್ಯಾನ್ ಮಾಡಿದ್ದೀವಿ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್ ನನ್ನ ಶಾಪಿಂಗು. ಸೊ ನೆಕ್ಸ್ಟು ನಾನು ಈ ಎಲ್ಲ ಶಾಪಿಂಗ್ ಮಾಡಿದಾಗಲೇ ಮೈಸೂರು ಸಿಲ್ಕ್ ಸ್ಯಾರಿನೂ ಶಾಪ್ ಮಾಡಿರೋದು. ಸೊ ಅದನ್ನು ಕೂಡ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಓಕೆನಾ? ನೀವೇ ನಿಮ್ಮದೆಲ್ಲ ಹಬ್ಬದ ತಯಾರಿ ಹೇಗಿದೆ ಕಮೆಂಟಲ್ಲಿ ಹೇಳಿ. ಹಾಗೆ ಸಾಕಷ್ಟು ಜನ ಹಬ್ಬದ ವಿಧಾನ ತಿಳಿಸಿ ಅಂತ ನನಗೆ ಪರ್ಸ್ನಲಾಗಿ ಕಮೆಂಟ್ ಮಾಡ್ತಾಯಿದ್ದೀರಾ. ಸೊ ನಾನು ಆದಷ್ಟು ಬೇಗ ನಾನೀಗ ಆಲ್ರೆಡಿ ಮಾಡಿರೋ ಒಂದು ವೀಡಿಯೋನ, ಅಂದರೆ ಹಬ್ಬದ ವಿಧಾನ ಸೇಮ್ ಇರುತ್ತೆ, ಚೇಂಜಸ್ ಏನೂ ಇರಲ್ಲ ಅಲ್ವಾ? ಸೊ ಹಳೇದು ಒಂದು ವೀಡಿಯೋ ಕ್ಲಿಯರಾಗಿ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ನ ಕಮ್ಯುನಿಟಿ ಟ್ಯಾಬಲ್ಲಿ ಶೇರ್ ಮಾಡ್ತೀನಿ. ಸೊ ಚೆಕ್ ಮಾಡಿ, ಅದೇ ಥರ ನಾನು ಪ್ರತಿ ವರ್ಷ ಮಾಡೋದು, ಓಕೆನಾ? ಸೊ ಇಷ್ಟೇ ಫ್ರೆಂಡ್ಸ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.